ಆಕಾಶವಾಣಿ ಚಿಂತನ Aruna UdayaBhaskar ಅವರಿಂದ.
ಮಕ್ಕಳನ್ನು ದೇವರೆನ್ನುವರು. ಕಾರಣ ನಿಸ್ವಾರ್ಥ, ನಿರಹಂಕಾರ, ಪ್ರತಿಫಲಾಪೇಕ್ಷೆ ಇಲ್ಲದ ಶುದ್ಧ ಹೃದಯವಿರುವ ಮುಗ್ಧ ಮಕ್ಕಳು ದೈವಿಕ ಗುಣಜ್ಞಾನ ಹೊಂದಿರುವರು. ಪ್ರತಿಯೊಂದು ಮಕ್ಕಳಲ್ಲಿ ವಿಶೇಷವಾದ ಉತ್ತಮವಾದ ಆಂತರಿಕ ಜ್ಞಾನ, ಪ್ರತಿಭೆ, ಆಸಕ್ತಿ ಅಡಗಿದ್ದು ಅದನ್ನು ಗುರು ಹಿರಿಯರು ಗುರುತಿಸಿ ಅದಕ್ಕೆ ಪೂರಕವಾದ ಶಿಕ್ಷಣ ನೀಡಿದಾಗಲೇ ಆತ್ಮನಿರ್ಭರ ಭಾರತವಾಗಲು ಸಾಧ್ಯ. ಅವರಿಗೆ ಕೊಡುವ ಹೊರಗಿನ ಶಿಕ್ಷಣ ಸಂಸ್ಕಾರಯುತವಾಗಿದ್ದರೆ ದೈವತ್ವದೆಡೆಗೆ ನಡೆಯುವರು ಎಂದು ಹೇಳಿರೋದು ನಮ್ಮ ಸನಾತನ ಧರ್ಮ. ವಿದ್ಯೆ ಬೇರೆ ಅಲ್ಲ, ಸಂಸ್ಕಾರ ಬೇರೆ ಅಲ್ಲ. ಸಂಸ್ಕಾರವೆಂದರೆ ಶುದ್ಧ ಮಾಡೋದು, ಸ್ವಚ್ಛಗೊಳಿಸೋದು, ಸಂಸ್ಕರಿಸೋದು. ಸಂಸ್ಕಾರಯುಕ್ತ ವಿದ್ಯೆ ಕಲಿಸುವುದು ಉತ್ತಮ. ಸ್ವಚ್ಛವಾಗಿರುವ ವಿಷಯ ಜ್ಞಾನ ಕೊಡುವುದು ವಿದ್ಯೆ. ಇದು ವಿನಯವನ್ನು ಬೆಳೆಸುತ್ತದೆ. ಹದಿನಾರು ಸಂಸ್ಕಾರ ಕಾರ್ಯಕ್ರಮದಿಂದ ಆತ್ಮಶುದ್ಧಿ ಮಾಡುವುದೇ ಸನಾತನ ಧರ್ಮದ ಗುರಿ. ಇಲ್ಲಿ ಗರ್ಭ ಸಂಸ್ಕಾರದಿಂದ ಹಿಡಿದು ಅಂತ್ಯ ಸಂಸ್ಕಾರದವರೆಗೆ ಜೀವಾತ್ಮನ ಸಂಸ್ಕಾರವಾಗುತ್ತದೆ. ಹಾಗೆ ಚಿಕ್ಕ ಮಕ್ಕಳಿಗೆ ಸಂಸ್ಕಾರದ ಶಿಕ್ಷಣ, ಶುದ್ಧ ಆಹಾರ, ವಿಹಾರ ಅವರ ಭವಿಷ್ಯವನ್ನು ನಿರ್ಧಾರ ಮಾಡುತ್ತದೆ. ಅದು ಸತ್ಯ, ಸತ್ವ, ತತ್ವದಲ್ಲಿ ಇದ್ದರೆ ಸ್ವತಂತ್ರ ಆಧ್ಯಾತ್ಮಿಕ ಜೀವನವಾಗುತ್ತದೆ. ಆತ್ಮಜ್ಞಾನ ವಿಜ್ಞಾನದ ನಡುವಿರುವ ಸಾಮಾನ್ಯ ಜ್ಞಾನದಿಂದ ಮಾನವನಾಗಿ ನಂತರ ಮಹಾತ್ಮರಾಗಬಹುದು. ಇದನ್ನು ಅರ್ಥ ಮಾಡಿಕೊಳ್ಳಲು ಪೋಷಕರು ಪ್ರಯತ್ನ ಪಟ್ಟರೆ ಇಂದಿನ ವಿದ್ಯೆಯಿಂದಲೇ ಮುಂದಿನ ಮಕ್ಕಳ ಭವಿಷ್ಯವನ್ನು ನಿರ್ಧಾರ ಮಾಡಬಹುದು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಆದರೆ ಚಿಂತನೆ ಅಗತ್ಯವಿದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಹಾಗಾಗಿ ಮಕ್ಕಳಿಗೆ ಪ್ರಾರಂಭದಲ್ಲಿ ಶುದ್ಧವಿರುವ ಕಲ್ಮಶರಹಿತ ವಿಷಯವನ್ನು ಮನೆಯೊಳಗೆ ಹೊರಗೆ ಕಲಿಸುತ್ತಾ ವಿದ್ಯೆ ಕಲಿಸಿದರೆ ಹಿಂದಿನ ನಮ್ಮ ಮಹಾತ್ಮರನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಅದಕ್ಕೆ ಸರಿಯಾದ ಗುರುವಿನ ಅಗತ್ಯವಿದೆ. ಶಿಕ್ಷಣದಲ್ಲಿ ಕೊಡುವ ವಿಷಯಗಳಲ್ಲಿ ಅಮೃತ ತತ್ವವಿದ್ದರೆ ಅಮೃತ ಪುತ್ರರು ಭೂಮಿಯಲ್ಲಿ ಇರುವರು. ಅಸತ್ಯದ, ನಕಾರಾತ್ಮಕ, ದ್ವೇಷ, ರೋಷ, ಸ್ವಾರ್ಥ, ಅಹಂಕಾರ ಹೆಚ್ಚಿಸುವ ವಿಷಯಗಳೇ ಹೆಚ್ಚಾಗಿದ್ದರೆ ಅದೇ ಮುಂದೆ ಲೋಕಕಂಟಕರನ್ನು ಬೆಳೆಸುತ್ತದೆ. ಸ್ವಾಮಿ ವಿವೇಕಾನಂದರು ತಿಳಿಸಿದಂತೆ, ನಿನ್ನಯ ಗುರಿಯು ಆತ್ಮದರ್ಶನ, ನಿನ್ನೊಳಗೆ ಇದೆ ಆರತುನ. ನಮ್ಮನ್ನು ನಾವು ಆಳಿಕೊಳ್ಳಲು ಬೇಕಾದ ಆತ್ಮಜ್ಞಾನದೆಡೆಗೆ ನಡೆಯುವುದೇ ಆಗಿತ್ತು. ವಿವೇಕವಿಲ್ಲದ ವಿದ್ಯೆ ಅವಿದ್ಯೆಯಾಗುತ್ತದೆ. ರಾಜಯೋಗದಿಂದ ಆತ್ಮನಿರ್ಭರ ಭಾರತ, ಅತಿಯಾದ ಭೋಗದಿಂದ ಆತ್ಮ ದುರ್ಬಲವಾಗುವ ರೋಗಕ್ಕೆ ಕಾರಣವಾಗುತ್ತದೆ. ಪ್ರಸ್ತುತ ಸ್ಥಿತಿಗೆ ಕಾರಣವೇ ಸಂಸ್ಕಾರವಿಲ್ಲದ ಶಿಕ್ಷಣವೆಂದರೆ ತಪ್ಪಾಗದು.
ಪೂರ್ಣ ಬದಲಾವಣೆ ಕಷ್ಟವಿದೆ, ನಿಧಾನವಾಗಿ ಸಾಧ್ಯವಿದೆ. ಪ್ರಯತ್ನ ನಮ್ಮದು, ಫಲ ಭಗವಂತನದು. ಈಗಲೂ ಕಾಲ ಮಿಂಚಿಲ್ಲ, ಬದಲಾವಣೆ ನಿಧಾನವಾಗಿ ಆಗುತ್ತಿದೆ. ಬದಲಾವಣೆ ಜಗದ ನಿಯಮ. ದೇಹ ಒಂದು ಆತ್ಮಕ್ಕೆ ಮಾಧ್ಯಮವಷ್ಟೇ. ತಲೆಗೆ ತುಂಬುವ ವಿಷಯ ಸಾತ್ವಿಕವಾದಷ್ಟು ಆತ್ಮಕ್ಕೆ ತೃಪ್ತಿ ಮುಕ್ತಿ ಸಿಗುತ್ತದೆ. ಹೀಗಾಗಿ ಮಕ್ಕಳ ಶಿಕ್ಷಣದಲ್ಲಿ ಸಂಸ್ಕಾರವಿದ್ದರೆ ಉತ್ತಮ ಪ್ರಜಾಪ್ರಭುತ್ವ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಹದಗೆಟ್ಟ ಶಿಕ್ಷಣದ ವ್ಯವಸ್ಥೆಯಿಂದಾಗಿ ದೇಶದ ಸಾಲ ಮಿತಿಮೀರಿದೆ. ಅದನ್ನು ತೀರಿಸಲು ಮಕ್ಕಳು ಹೊರ ದೇಶದ ಗುಲಾಮಗಿರಿಗೆ ಒಗ್ಗಬೇಕಾಗಿದೆ ಎಂದರೆ ಮೂಲ ಶಿಕ್ಷಣದಲ್ಲಿ ಸಂಸ್ಕಾರವಿದ್ದರೆ ಮಕ್ಕಳ ಭವಿಷ್ಯದ ಜೊತೆಗೆ ದೇಶದ ಭವಿಷ್ಯವು ಉತ್ತಮವಾಗಿರುತ್ತದೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ದುಬಾರಿ ಶಿಕ್ಷಣ ಕೊಡಿಸಲು ಪೋಷಕರು ಮಕ್ಕಳ ತಲೆಯ ಮೇಲೆ ಸಾಲದ ಹೊರೆ ಏರಿಸಿ ಕೊನೆಗಾಲದಲ್ಲಿ ಮಕ್ಕಳಿಂದ ದೂರವಿರುವಂತಾಗಿದೆ. ಆಂತರಿಕ ಶುದ್ಧಿಗೆ ಜ್ಞಾನದ ಶಿಕ್ಷಣ ಕೊಡಬೇಕು. ಸುಜ್ಞಾನದ ನಂತರವೇ ವಿಜ್ಞಾನ.
Aruna UdayaBhaskar ಅವರಿಂದ ಚಿಂತನೆ ಕೇಳಿದಿರಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಚಿಂತನ ಆಕಾಶವಾಣಿ ಬೆಂಗಳೂರು ಕೇಂದ್ರದ ಕೊಡುಗೆ.